ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿಮಗೆ ಪೊಲೀಸ್ ಸ್ಟೇಷನ್ ಬಗ್ಗೆ ಏನೂ ಕೂಡ ನಾಲೆಡ್ಜ್ ಇಲ್ದವ್ರಿಗೆ ಒಂದು ಸ್ವಲ್ಪ ಮಟ್ಟಿಗೆ ನಾಲೆಡ್ಜ್ ಕೊಡ್ತೀನಿ ನೋಡಿ. ನಿಮ್ಮನ್ನು ಯಾವುದೋ ಒಬ್ಬ ವ್ಯಕ್ತಿ ಅಥವಾ ನಿಮ್ಮ ಮೇಲೆ ದ್ವೇಷ ಇರುತ್ತೋ ಏನೋ, ಒಬ್ಬ ವ್ಯಕ್ತಿ ನಿಮಗೆ ಹೊಡಿತಾನೆ ಅಂತ ಇಟ್ಕೊಳ್ಳಿ. ಹೊಡಿತಾನೆ ನಿಮಗೆ, ನೀವು ಹೊಡೆದಾಗ ರಕ್ತ ಪಕ್ತ ಏನಾರ ಸೋರುತ್ತೆ ಅಂದರೆ ನೀವು ಹೋಗಿ ಕಂಪ್ಲೇಂಟ್ ಕೊಡಿ. ಮತ್ತು ಕಂಪ್ಲೇಂಟ್ ಕೊಟ್ಟ ಮೇಲೆ ಆಸ್ಪತ್ರೆಗೆ ಹೋಗಿ ಮೆಡಿಕಲ್ ಸರ್ಟಿಫಿಕೇಟನ್ನು ತಗೊಂಬನ್ನಿ, ಅದು ಮಾಡಿ. ಮತ್ತು ನಿಮ್ಮ ನೀವು ಕಂಪ್ಲೇಂಟ್ ಕೊಡ್ತೀರಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಎನ್ ಸಿ ಅಂತ ಕೊಡ್ತಾರೆ. ಅಂದರೆ ನಾವು ನಿಮ್ಮ ಕಂಪ್ಲೇಂಟನ್ನು ಸ್ವೀಕರಿಸಿದ್ದೇವೆ ಅಂತ ಹೇಳಿಬಿಟ್ಟು ಒಂದು ಕಾಪಿಯನ್ನು ಕೊಡ್ತಾರೆ. ಅದನ್ನು ನೀವು ಕಂಪಲ್ಸರಿ ತಗೋಬೇಕು. ಯಾಕೆ ಗೊತ್ತಾ ಸ್ನೇಹಿತರೆ, ಆ ಎನ್ ಸಿಯಿಂದ ಉಪಯೋಗ ಏನಪ್ಪ ಅಂದರೆ, ನಿಮ್ಮನ್ನು ಇವತ್ತ ಒಬ್ಬ ಹೊಡೆದಿರ್ತಾನೆ, ಆಗ ಕಂಪ್ಲೇಂಟ್ ಕೊಟ್ಟಿರ್ತೀರಿ, ಆಗ ರಾಜಿ ಗೀಜಿ ಎಲ್ಲ ಆಗಿರುತ್ತೆ, ಸರಿ ಹೋಗಿರುತ್ತೆ. ಮತ್ತೆ ಇನ್ನೊಂದು ಐದಾರು ತಿಂಗಳು ಆದಮೇಲೆ ಅದೇ ವ್ಯಕ್ತಿ ನಿಮಗೆ ಹೊಡೆದಾಗ, ಈತನದು ಇದೇ ಮೊದಲ ಟೈಮ್ ಅಲ್ಲ, ಇದಕ್ಕೆ ಮುಂಚೆ ಕೂಡ ನನ್ನ ಮೇಲೆ ಇದೇ ರೀತಿ ಅಟ್ಯಾಕ್ ಮಾಡಿದ್ದ ಅಂತ ತೋರಿಸೋದಕ್ಕೆ ಆ ಎನ್ ಸಿ ತುಂಬಾ ಅವಶ್ಯಕ. ಆದ್ದರಿಂದ ನೀವು ಎನ್ ಸಿಯನ್ನು ತಗೊಂಡು ತಗೊಳ್ಳೇಬೇಕು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಗುಂಪಲ್ಲಿ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಒಬ್ಬ ವ್ಯಕ್ತಿ ಅಲ್ಲ, ನಾಲ್ಕೈದು ಜನ ಬಂದಿರ್ತಾರೆ. ಅದರಲ್ಲಿ ನಾಲ್ಕೈದು ಜನದಲ್ಲಿ ಒಬ್ಬ ಸುಮ್ಮನೆ, ಇನ್ನು ನಾಲ್ಕೈದು ಜನ ಸುಮ್ಮನೆ ನಿಂತಿರ್ತಾರೆ, ಇನ್ನು ಮಿಕ್ಕಿ ಒಬ್ಬನೇ ಒಬ್ಬ ಹೊಡೆದಿರ್ತಾನೆ ಅಥವಾ ಇಬ್ಬರು ಹೊಡೆದಿರ್ತಾರೆ. ಆದರೆ ನೀವು ಕಂಪ್ಲೇಂಟ್ ಕೊಡಬೇಕಾಗಿರೋದು ಐದಾರು ಜನದ ಮೇಲೂ ಕೂಡ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಇಲ್ಲ ಹೊಡೆದಿರೋ ಅವನೊಬ್ಬನೇ, ಅವನೊಬ್ಬನ್ನೇ ವಿಚಾರಣೆ ಕರಿತೀವಿ ಅಂತ ಹೇಳಿಬಿಟ್ಟು ಪೊಲೀಸ್ ಏನಾದರೂ ಅಂದರೆ ನೀವು ಡಿಮ್ಯಾಂಡ್ ಮಾಡಬೇಕು. ಐದಾರು ಜನ ಯಾರು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಪ್ರತಿಯೊಬ್ಬರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಬರಲೇಬೇಕು ಅಂತ ಹೇಳಿ ನೀವು ಡಿಮ್ಯಾಂಡ್ ಮಾಡ್ಬೋದು. ಡಿಮ್ಯಾಂಡ್ ಮಾಡಿ, ಅವರಿಗೆ ಫೋನ್ ಮಾಡಿ ಕರೆಸಿ ಡಿಮ್ಯಾಂಡ್ ಮಾಡಿ. ಮಾಡಿಲ್ಲ ಅಂದರೆ ಸರಿಯೋಗಲ್ಲ, ಸರಿನಾ? ಆದರೆ ಒಂದು ನೋಡಿಲ್ಲಿ, ಒಬ್ಬನಿಗೆ ಕರೆದು ವಾರ್ನಿಂಗ್ ಕೊಟ್ಟರೆ ಇನ್ನು ನಾಲ್ಕೈದು ಜನಕ್ಕೆ ಆ ಪೊಲೀಸ್ ಸ್ಟೇಷನ್ನಿನ ಅನುಭವ ಆಗಿರೋದಿಲ್ಲ, ಅದರಿಂದ ಅವರು ಪಾಠ ಕಲ್ತಿರೋದಿಲ್ಲ, ಮತ್ತೊಮ್ಮೆ ಬರ್ತಾರೆ. ಅದಕ್ಕೋಸ್ಕರವಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರನ್ನು ಕೂಡ ಕರೆಸಿ ಪ್ರತಿಯೊಬ್ಬರನ್ನು ಕರೆಸಿ ವಾರ್ನಿಂಗ್ ಮಾಡಿಸಿ, ಅದು ನಿಮ್ಮ ಹಕ್ಕು. ಅಲ್ಲಿ ಒಡೆದವನಷ್ಟೇ ಅಪರಾಧಿ ಆಗಿರೋದಿಲ್ಲ, ಹೊಡಿಲಿಕ್ಕೆ ಸಪೋರ್ಟ್ ಮಾಡಿದವನು ಕೂಡ ಅಪರಾಧಿ ಆಗಿರ್ತಾನೆ. ಹಿಂದೆ ನಿಂತ್ಕೊಂಡು ಇರ್ತಾನಲ್ಲ, ಆತ ಕೂಡ ಅಪರಾಧಿಯಾಗಿರ್ತಾನೆ. ಆ ಒಂದು ಕಾರಣದಿಂದ ಯಾರನ್ನು ಕೂಡ ಬಿಡಬಾರ್ದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಪೊಲೀಸ್ನವರು ಕೂಡ ಯಾಕೆ ಬೇಕಪ್ಪ ಇದು, ನಾಲ್ಕೈದು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಒಂದು ಇಬ್ಬರು ಮೂರು ಜನ ಬಂದಿದ್ದಾರೆ ಸಾಕು ಅಂದು ಬಿಡ್ತಾರೆ. ಬಿಡು ಅವ್ರಿಗೆ ಹೇಳ್ತೀನಿ ಹೇಳ್ತೀನಿ ಅಂತಾರೆ. ಆದರೆ ನೀವು ಡಿಮ್ಯಾಂಡ್ ಮಾಡಬೇಕು, ಇಲ್ಲ ಸರ್ ಅವ್ರನ್ನ ಕರೆಸಲೇಬೇಕು ಅಂತ. ಆಮೇಲೆ ಇನ್ನೊಂದು ವಿಷಯ ನಿಮ್ಮ ಮೇಲೆ ಹೇಳ್ತೀನಿ, ನಿಮಗೆ ಹೇಳ್ತೀನಿ ಏನಪ್ಪ ಅಂತಂದರೆ, ನಿಮ್ಮನ್ನು ಒಬ್ಬ ಒಡೆದು ಬಿಟ್ಟಿರ್ತಾನೆ, ಒಡೆದು ಬಿಟ್ಟು ಆತನೇ ಮುಂಚೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಿಡ್ತಾನೆ. ಆಗ ನೀವು ಕೌಂಟ್ರ್ ಕಂಪ್ಲೇಂಟ್ ಕೊಡಲೇಬೇಕು. ಕೆಲವರು ಈ ಥರ ಮಾಡ್ತಾರೆ, ನಮ್ಮ ಮೇಲೆ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ಅವರೇ ಹೊಡಿತಾರೆ, ಮೊದಲು ಅವರೇ ಕಂಪ್ಲೇಂಟ್ ಕೊಡ್ತಾರೆ. ಇದು ಕೂಡ ನಡೆಯುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಒಂದು ಕ್ರಿಯೆ ಏನು ನಡೆಯುತ್ತಲ್ಲ ಅದರಿಂದ ನೀವು ಕೌಂಟ್ರ್ ಕಂಪ್ಲೇಂಟನ್ನು ಕೊಡಲೇಬೇಕು, ಎನ್ ಸಿಯನ್ನು ತಗೊಳ್ಳೇಬೇಕು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಕಿವಿ ಮಾತು ಹೇಳ್ತೀನಿ ಅಂದರೆ, ನೀವು ಅಮಾಯಕರಿರ್ತೀರಿ, ಯಾವುದೋ ಗಲಾಟೆ ಮೇಲೆ ನಿಮಗೂ ಆ ಗಲಾಟೆಗೂ ಸಂಬಂಧನೇ ಇರಲ್ಲ. ಅವಾಗ ನಿಮ್ಮನ್ನು ಸೇರಿಸ್ಬಿಟ್ಟು ಆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆಗ ಪೊಲೀಸವರು ನಿಮಗೆ ಫೋನ್ ಮಾಡ್ತಾರೆ, ಹಿಂಗೆ ಹಿಂಗೆ ಈ ಸ್ಟೇಷನ್ನಿಂದವ ಬನ್ನಿ ವಿಚಾರಣೆಗೆ ಅಂತ. ನೀವು ಆ ವಿಚಾರಣೆಗೆ ಕದ್ದುಳ್ಕೊಳ್ಳೋದು ಅಥವಾ ಹೋಗ್ದಂಗಿರೋದು, ಇಂಥ ಕೆಲಸವನ್ನು ನೀವು ಮಾಡಿದ್ರೆ ನಿಜಕ್ಕೂ ಕೂಡ ಅದು ತಪ್ಪು. ವಿಚಾರಣೆಗೆ ಪೊಲೀಸವರು ಕರೆದಾಗ ನೀವು ಹೋಗಲೇಬೇಕು. ಹೋಗಲಿಲ್ಲ ಅಂದರೆ ನಿಮ್ಮ ತಪ್ಪಾಗುತ್ತೆ, ನಿಮಗೆ ಶಿಕ್ಷೆ ಕೂಡ ಬರುತ್ತೆ. ಯಾಕಪ್ಪ ಅಂತಂದರೆ ಪೊಲೀಸವರ ಮಾತಿಗೆ ಗೌರವ ಕೊಡಬೇಕು, ಕಾನೂನು ಕೂಡ ಅದೇ ಹೇಳುತ್ತೆ. ವಿಚಾರಣೆ ಕರೆದ್ರೆ ನೀವು ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಹೇಳಬೇಕು. ಇಲ್ಲ ಅಂದರೆ ನೀವಿರೋ ಜಾಗಕ್ಕೆ ಬಂದು ಪೊಲೀಸ್ನವರು ಎತ್ತಾಕ್ಕೊಂಡೋಗ್ತಾರೆ. ನೀವು ತಪ್ಪು ಮಾಡಿಲ್ಲ ಅಂತಂದರೆ ಭಯ ಯಾಕೆ ಪಡಬೇಕು? ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಹತ್ರ ನಿಂತ್ಕೊಳ್ಳಿ.
ಹಾಂ, ಈ ಒಂದು ಮಾತನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ತಪ್ಪು ಮಾಡಿರೋದಿಲ್ಲ, ಎದುರಾಳಿ ಅಥವಾ ನೀವು ಹೊಡೆದಿರೋದಿಲ್ಲ, ಎದುರಾಳಿ ಬಂದುಬಿಟ್ಟು ಹೊಡೆದಿದ್ದಾರೆ ಹೊಡೆದಿದ್ದಾರೆ ಅಂತಿರ್ತಾರೆ. ಅಂತಹ ಟೈಮಲ್ಲಿ ನೀವು ನೀವು ಹೊಡೆದಿಲ್ಲ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ನಿಮ್ಮ ತಪ್ಪನ್ನು ಒಪ್ಕೋಬೇಡಿ. ಅಲ್ಲಿ ರಾಜಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಆ ರಾಜಿಗೆ ನೀವು ಒಪ್ಕೋಬೇಡಿ. ಆ ರಾಜಿಗೆ ಒಪ್ಕೊಂಡ್ರೆ ನಿಜಕ್ಕೂ ಕೂಡ ನೀವು ತಪ್ಪು ಮಾಡ್ದಂಗೆ. ಆ ಒಂದು ಕಾರಣದಿಂದ ಆ ರಾಜಿಗೆ ಒಪ್ಕೋಬೇಡಿ. ಅಲ್ಲಿ ಏನು ಬರೆದಿರ್ತಾರೆ ನೋಡಿ, ನಾವು ತಪ್ಪು ಮಾಡಿದೀವಿ ಅಂತ ಬರೆದಿರ್ತಾರೋ ತಪ್ಪು ಮಾಡಿಲ್ಲ ಅಂತ ಬರೆದಿರ್ತಾರೋ, ಆ ಒಂದು ಬರೆದಿರೋದನ್ನ ಓದಿ ಆಮೇಲೆ ನೀವು ಸಿಗ್ನೇಚರನ್ನು ಹಾಕಿ. ಯಾವುದೇ ಕಾರಣಕ್ಕೂ ನೀವು ಮಾಡಿಲ್ಲದ ತಪ್ಪನ್ನು ಒಪ್ಕೊಳ್ಳೋಕೆ ಹೋಗಬೇಡಿ. ಬೇಕಾದರೆ ಕೋರ್ಟ್ಗೆ ಹೋಗಿ ಅವರು ಪ್ರೂವ್ ಮಾಡಲಿ. ಮಾಡಿಲ್ಲದೆ ಇರೋ ತಪ್ಪನ್ನು ಪ್ರೂವ್ ಮಾಡೋದು ತುಂಬಾ ಕಷ್ಟ ಸ್ನೇಹಿತರೆ. ಆ ಆ ಒಂದು ಉದ್ದೇಶದಿಂದ ಹೇಳ್ತೀನಿ ಸ್ನೇಹಿತರೆ. ಇದಾಗಿತ್ತು ಪೊಲೀಸ್ ಸ್ಟೇಷನ್ ಬಗ್ಗೆ ನಿಮಗೆ ಒಂದು ಚುಟುಕಾದ ಮಾಹಿತಿ. ನಿಮ್ಗೇನು ಅನಿಸುತ್ತೆ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಇದು ಯೂಸ್ಫುಲ್ ಅನಿಸಿದರೆ ದಯಮಾಡಿ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.